ಎಲ್ರದ್ದು ಊಟ ಆಯ್ತಾ ಮಕ್ಕಳೇ, ವಿದ್ಯಾರ್ಥಿಗಳೇ? ಎಲ್ಲರದ್ದು ಊಟ ಆಯ್ತಾ? ಹಾಗಾದ್ರೆ ಜೈಕಾರ ಹಾಕೋಣ್ವಾ? ಜೈಕಾರ ಹಾಕೋಣ್ವಾ? बोलो भारत माता की, बोलो भारत माता की. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ನನಗೆ ಮೈಕ್ ಕೊಡುವಾಗೆ 2 ನಿಮಿಷ ಮಾತಾಡ್ಬೇಕು ಅಂತ ಹೇಳಿದರೆ 2 ನಿಮಿಷ ಮಾತಾಡ್ತೀನಿ. ಯಾಕಂದ್ರೆ ನೀವು ಕಾದು ಕುಳಿತಿದ್ದೀರಾ. ಒಂದು ಏನು ಡ್ಯಾನ್ಸ್ ಪ್ರೋಗ್ರಾಮ್ ಅನ್ನ ಕಲ್ತ್ಕೊಟ್ಟಿದ್ದಾರೆ, ಆ ವೇದಿಕೆ ನಿಮ್ಮ ಹತ್ರದಲ್ಲೇ ಬರ್ತಾರೆ. ಹಾಗೆ ಬಳೆಚಂಗಪ್ಪ ಶಾಲೆಯ ಮುಖ್ಯ ಶಿಕ್ಷಕರು, ಹಾಗೆ ಸಿಬ್ಬಂದಿ ವರ್ಗದವರು, ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ವಿಶೇಷವಾಗಿ ಒಂದು ವರ್ಷಕ್ಕೆ ಒಂದ್ಸತಿ ಎಲ್ಲ ಮಕ್ಕಳ ತಂದೆ ತಾಯಿಗಳು ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ ಈ ಸಭಾಂಗಣದಲ್ಲಿ. ಹಾಗೆ ನಾನು ವಿಶೇಷವಾಗಿ ಬಳೆಚಂಗಪ್ಪ ಶಾಲೆಯ ಬಗ್ಗೆ ವಿವರಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಬಳೆಚಂಗಪ್ಪ ಶಾಲೆಯ, ಈ ಶಾಲೆಯಲ್ಲಿ ಓದ್ತಿರುವಂತಹ ಹಳೆಯ ವಿದ್ಯಾರ್ಥಿಗಳು, ಡಾಕ್ಟರ್ಗಳು, ಇಂಜಿನಿಯರ್ಗಳು, ಡಿಸಿಗಳು ಎಲ್ಲರೂ ಕೂಡ ಶಿಕ್ಷಕರು ಈ ಶಾಲೆಯಲ್ಲಿ ಓದ್ತಿರೋದು ಹಳೆಯ ವಿದ್ಯಾರ್ಥಿಗಳು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಿದ್ದಾರೆ. ನಮ್ಮ ಮುಳಬಾಗಿಲಿನಲ್ಲಿ, ಮುಳಬಾಗಿಲು ಈ ಶಾಲೆಯಲ್ಲಿ ಓದು ಈ ಮುಳಬಾಗಿಲು ತಾಲೂಕಿನಲ್ಲಿ, ಹಳೆ ತಾಲೂಕು, ನಮ್ಮ ಇಡೀ ರಾಜ್ಯದಲ್ಲಿ ಈ ಶಾಲೆಯ ಹೆಸರು ಕೇಳ್ಪಡ್ತಾ ಇದೆ. ಆದ್ರಿಂದ ಈ ಬೀಳ್ಕೊಡುಗೆ ಸಮಾರಂಭಕ್ಕೆ ಏನು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಏನು ಆಯೋಜನೆ ಮಾಡಿದ್ದಾರೆ, ಎಲ್ಲ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಎಲ್ಲರಿಗೂ ಕೂಡ ನನ್ನ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನ ಹಂಚ್ಕೊಳ್ತೇನೆ. ನಿಮ್ಮ ಮುಂದ್ಗಡೆ ತಂದೆ ತಾಯಿ ಇಲ್ಲಿ ಆಸೀನರಾಗಿದ್ದೀರಾ. ನಾನು ಹೇಳೋದಿಷ್ಟೇ, ಈ ಸಂದರ್ಭದಲ್ಲಿ ಈ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬಾ ಬೇಕಾಗಿದೆ. ಈ ಶಾಲೆಯಲ್ಲಿ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ಮುಖ್ಯ ಶಿಕ್ಷಕರು ಏನ್ ಪಾಠ ಕಲಿಸ್ತಾರೆ, ಅಷ್ಟೇ ಜವಾಬ್ದಾರಿ ಕೂಡ ನಮ್ಮ ತಂದೆ ತಾಯಿಗಳು ಕೂಡ ಅವಶ್ಯಕತೆ ಇದೆ. ಇದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಮಕ್ಕಳ ಜೊತೆಗೆ ಸಾಯಂಕಾಲ ಏನು ಶಾಲೆಯಲ್ಲಿ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಏನ್ ಪಾಠ ಹೇಳ್ಕೊಟ್ರು, ಏನ್ ಹೋಮ್ವರ್ಕ್ ಕೂರಿಸಿ ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ ಅವರಿಗೆ ನೀವು ಬರೆಸ್ಬೇಕಾಗುತ್ತೆ. ನಿಮ್ಮ ಜೊತೆಗೆ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ಎಲ್ಲರೂ ಕೂಡ ಇರ್ತಾರೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ. ಮತ್ತೊಮ್ಮೆ ನನ್ನನ್ನ ಬಳೆಚಂಗಪ್ಪ ಶಾಲೆಯ ಒಂದು ವಾರ್ಷಿಕೋತ್ಸವಕ್ಕೆ ಕರೆದು ಏನ್ ನನಗೆ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಶಾಲೆಯ ಸಿಬ್ಬಂದಿ ವರ್ಗದವರಿಗೆ, ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನ, ನನ್ನ ಭಾಷಣಕ್ಕೆ ವಿರಾಮವನ್ನ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆ ಹೇಳ್ತಾ, ವಿದ್ಯಾರ್ಥಿಗಳೇ, ಜೈ ಬೋಲೋ ಭಾರತ್ ಮಾತಾ ಕಿ, ಜೈ ಬೋಲೋ ಭಾರತ್ ಮಾತಾ ಕಿ, ತಾಯಿ ಭುವನೇಶ್ವರಿಗೆ. ಮತ್ತೊಂದು ವಿಚಾರ, ಕನ್ನಡವನ್ನ ಬಳಸಬೇಕು, ಕನ್ನಡವನ್ನ ಉಳಿಸಬೇಕು ಅನ್ನೋ ನಮ್ಮ ಕರ್ತವ್ಯ. ಆದ್ರಿಂದ ತಾವೆಲ್ಲರೂ ಕೂಡ ಹೆಚ್ಚೆಚ್ಚಾಗಿ ಕನ್ನಡ ಭಾಷೆಯಲ್ಲೇ ಮಾತನಾಡಿ ಅಂತ ತಮ್ಮಲ್ಲಿ ನನ್ನ ಕಳಕಳಿಯ ಮನವಿ ಮಾಡ್ಕೊಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಟೀಚರ್ಸ್ ಎಲ್ಲ ಬನ್ನಿ.